ಗ್ರಂಥ ಮಹಾತ್ಮೆ. ಶ್ರೀ ಗಣೇಶಾಯ ನಮಃ. ಗುರು ಸಿದ್ಧಾರೂಢಾಯ ನಮಃ. 4 ವೇದ, 6 ಶಾಸ್ತ್ರ, 18 ಪುರಾಣ, 28 ದಿವ್ಯ ಆಗಮಗಳ ಸರ್ವಸಾರಭೂತವಾದ ಶ್ರೀ ಸಿದ್ಧಪುರುಷನ ಈ ಪವಿತ್ರ ಚರಿತ್ರೆಯನ್ನು ನಿತ್ಯವೂ ಶ್ರದ್ಧೆಯಿಂದ ಓದುವ, ಕೇಳುವ, ಪೂಜಿಸುವ ಸರ್ವ ಭಕ್ತರಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಸಿದ್ಧಿಸುವವು. ಸರ್ವ ನಷ್ಟ ಕಷ್ಟಗಳು, ಸರ್ವ ಪಾಪ ತಾಪಗಳು, ಚೋರ ವೈರಿ ವಿಷ ಭೂತಾದಿ ಭೀತಿಗಳು ಬಯಲಾಗಿ ಸರ್ವದಾ ಸಕಲ ಸನ್ಮನ್ನಗಳಿಂದ ಕೂಡಿದ ಸುಖ ಸೌಭಾಗ್ಯಗಳು ಒದಗಿ ಬರುವವು. ಶ್ರೀ ಸಿದ್ಧ ಸದ್ಗುರುವನ್ನು ಕೃಪಾವರ್ಗೀಕ ಶ್ರವಣ ಮಾಡುವುದರಿಂದ ಶಾಂತಿ, ದಾಂತಿ, ವಿವೇಕ, ಜ್ಞಾನ, ಸದ್ಭಕ್ತಿಗಳು ಪ್ರಾಪ್ತವಾಗುವವು. ಈ ಗ್ರಂಥವನ್ನು ತನ್ನ ಇಷ್ಟ ದೇವತಾ ಮಂತ್ರದೊಡನೆ ಗಂಧ, ಅಕ್ಷತಾ, ಧೂಪ, ದೀಪ, ನೈವೇದ್ಯಗಳಿಂದ ಪೂಜಿಸಿ ಪ್ರತಿ ಅಧ್ಯಾಯದ ಪ್ರಾರಂಭದಲ್ಲಿ ಗ್ರಂಥ ಮಹಿಮೆಯನ್ನು ಪಠಿಸಿ ಸ್ಮರಿಸಿ ನಂತರ ಪಾರಾಯಣ ಮಾಡಿ ಮಂಗಳ ವಿಭೂತಿ ಪ್ರಸಾದಗಳನ್ನು ಸ್ವೀಕರಿಸುವುದು ಶಿಷ್ಟರ ಸಾಂಪ್ರದಾಯಿಕವಾಗಿದೆ. 11ನೇ ಅಧ್ಯಾಯ. ಶ್ರೀ ಗಣೇಶಾಯ ನಮಃ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ತನುವಿನೊಳು ಅಭಿಮಾನವನ್ನು ನಿಲ್ಲಿಸಿದ ಸಿದ್ಧಾರೂಢನು ಮನದೊಳಾತ್ಮ ಧ್ಯಾನ ಮಾಡುತ್ತಾ ಕ್ಲೇಶಗಳ ಸಹಿಸುತ್ತಿಹನು. ಜನರೊಳಗೆ ನಿಜ ಜ್ಞಾನವನ್ನು ವರ್ತನದಿ ಪ್ರಕಟಿಸುತ್ತಿರುವನು. ಮನುಜನಿಂದ ಜ್ಞಾನಿಯನ್ನು ತಿಳಿದಾಗಲವನು ಧನ್ಯನು ಧನ್ಯ. ಯಾವಾತನ ವರ್ತನವೇ ಲೋಕಕ್ಕೆ ಬೋಧವಾಗಿರುತ್ತದೆ ಮತ್ತು ಯಾವನನ್ನು ಅನುಸರಿಸುವುದರಿಂದ ಬಂಧಗಳೆಲ್ಲ ತಾವೇ ಹರಿದು ಹೋಗುತ್ತವೆ, ಅಂಥ ಸಿದ್ಧಾರೂಢರ ಗುರುವರನ್ನು ಸರ್ವರಿಗೂ ಸುಖದಾಯಕನಾಗಿ ಈ ಧರಣಿಯ ಮೇಲೆ ಸಂಚರಿಸುತ್ತಿರುವನು. ದುಷ್ಟ ಜನರು ಶರೀರವನ್ನು ಪೀಡಿಸುತ್ತಿರುವಾಗ ಅಂಥವರು ಕೂಡ ಶಾಂತತ್ವದಿಂದ ವರ್ತಿಸುತ್ತಿದ್ದು, ದೇಹ ದುಃಖವು ಅದು ಮನಸ್ಸಿಗೆ ಸುಖವಾಗುವುದು ಎಂಬಂತೆ ಲೋಕಕ್ಕೆ ತೋರಿಸುತ್ತಿರುವನು. ಆ ಸದ್ಗುರುರಾಯನೇ ಜನರ ಭವನದಿಂದ ದಾಟಲಿಕ್ಕೆ ಉತ್ತಮವಾದ ಉಪಾಯವನ್ನು ಯೋಚಿಸುತ್ತಿರುವನು. ಹಿಂದಿನ ಅಧ್ಯಾಯದಲ್ಲಿ ಸಿದ್ಧ ಸದ್ಗುರುಗಳು ವಿಜಾಪುರದಲ್ಲಿರುವಾಗ ವಿಜನ ಸ್ಥಾನದಲ್ಲಿದ್ದು ತೋರಿಸಿದ ಅವಸ್ಥೆಯನ್ನು ಕಂಡು ಲೌಕಿಕ ಜನರಿಗೆ ಬಹು ಆಶ್ಚರ್ಯವಾಗುತ್ತಿತ್ತು ಎಂಬುದು ವಿವರಿಸಿತು. ಕೆಲವು ದಿವಸಗಳಾದ ಮೇಲೆ ಮೊಹರಂ ಹಬ್ಬವು ಬರಲು ಕೆಲವು ತುಂಟರು ಕೂಡಿ ಸಿದ್ಧನಾಥರನ್ನು ಹಿಡಿದು ಒಂದು ನೊಗದ ಮೇಲೆ ಕೂಡ್ರಿಸಿ ಅದನ್ನು ಎತ್ತಿ ಹೆಗಲ ಮೇಲೆ ಹೊತ್ತುಕೊಂಡು ಮನೆಗೆ ಮನೆಗೆ ಹೋಗಿ ಹಣ ಬೇಡಿಕೊಳ್ಳುತ್ತಿದ್ದರು. ಇಡೀ ದಿವಸ ಈ ಪ್ರಕಾರ ಮಾಡುತ್ತಾ ಬಹಳ ಹಣ ಸಂಗ್ರಹ ಕೂಡಿಸಿದರು. ಆದರೆ ಸಿದ್ಧರು ಒಂದು ಕ್ಷಣ ಹೊತ್ತು ನೊಗದ ಮೇಲಿಂದ ಇಳಿದ ಕೂಡಲೇ ಆ ದುಷ್ಟರನ್ನು ಅವರನ್ನು ಹೊಡೆಯುತ್ತಿದ್ದರು. ಅದನ್ನೆಲ್ಲ ಸಹಿಸಿಕೊಂಡು ನೊಗದ ಮೇಲೆ ಕೂತಿರುವುದರಿಂದ ಮಹಾತ್ಮರ ತೊಡೆಗಳು ಕೆತ್ತಿ ಬಾತು ನಡೆಯಲಿಕ್ಕೆ ಬಾರದಂತಾಯಿತು.
ಇಷ್ಟೂ ಮಾಡಿ ಆ ನಿರ್ದಯರಂಥವರು ತಮ್ಮ ಕೆಲಸವಾದ ಬಳಿಕ ಸಿದ್ಧಾರೂಢರನ್ನು ಬಿಟ್ಟುಕೊಟ್ಟು ಹೋಗಿಬಿಟ್ಟರು. ಸಹನಶೀಲರಾದ ಮಹನೀಯರಿಗೆ ಕಾಲುಗಳಿಗೆ ಆದ ದುಃಖದಿಂದ ನಡೀಲಿಕ್ಕೆ ಬಾರದೆ ಮೆಲ್ಲ ಮೆಲ್ಲನೆ ಒಂದು ಮಸದಿಯನ್ನು ಬಂದು ಬಿದ್ದುಕೊಂಡು ಅನ್ನುತ್ತಾರೆ, ಈಶ್ವರನು ಇದೊಂದು ಉಪಕಾರವನ್ನೇ ಮಾಡಿದನು. ಯಾಕೆಂದರೆ ದೇಹ ಚಲಿಸುತ್ತಿರುವುದರಿಂದ ಮನಸ್ಸಿಗೆ ವಿಕ್ಷೇಪವಾಗುತ್ತಿತ್ತು. ಆದರೆ ಒಂದೇ ಜಾಗದಲ್ಲಿರುವುದರಿಂದ ನಿರ್ವಿಕಲ್ಪ ಸ್ಥಿತಿಗೆ ಅನುಕೂಲವಾಗುತ್ತದೆ. ಈ ಪ್ರಕಾರ ಕೆಲವು ದಿನಗಳು ಹೋದವು. ಮಹಾತ್ಮರಿಗೆ ಅನ್ನೋದಕವನ್ನು ದೇವರು ಅಲ್ಲೇ ಪೂರೈಸುತ್ತಿದ್ದರು. ಸಿದ್ಧರಿದ್ದಲ್ಲಿಗೆ ಹುಡುಗರು ಬರುತ್ತಿದ್ದರು. ಅವರ ಕೂಡ ಸದ್ಗುರುಗಳು ಆಡುತ್ತಾ ಹೊತ್ತು ಕಳೆಯುತ್ತಿದ್ದರು. ಚೆಂಡು, ಬುಗುರಿ, ಗಾಳಿಪಟ ಇತ್ಯಾದಿ ಆಟಗಳನ್ನು ಹುಡುಗರ ಕೂಡ ಸಿದ್ಧನಾಥರು ಆಡುತ್ತಿರುವಾಗ ಅವರೆಲ್ಲರೂ ಸಿದ್ಧರ ಮೇಲೆ ಬಹು ಪ್ರೇಮ ಮಾಡುತ್ತಿದ್ದರು. ಮಹಾತ್ಮರ ಭಾಷಣದಿಂದ ಅವರಿಗೆ ಬಹಳ ಆನಂದವಾಗುತ್ತಿತ್ತು. ಅವಧೂತರ ಈ ವಾರ್ತೆಯನ್ನು ಕೇಳಿ ತುಳಜಪ್ಪನೆಂಬ ಭಕ್ತನು ಅವರಿದ್ದಲ್ಲಿಗೆ ಬಂದು ನಮಸ್ಕರಿಸಿ ನಿಂತುಕೊಂಡು ಕಣ್ಣು ತುಂಬ ಮಹಾಪುರುಷನ ಮುಖವನ್ನು ನೋಡಿ ತುಳಜಪ್ಪನಿಗೆ ಬಹು ಆನಂದವಾಗಿ ಅಂದುಕೊಳ್ಳುತ್ತಾನೆ, ಈ ಮಹಾತ್ಮನ ಸೇವಾ ನನಗೆ ಸಿಕ್ಕಿದ್ದರೆ ನಾನು ಧನ್ಯನಾಗುವೆನು. ಅನಂತರ ಆ ಸದ್ಭಕ್ತರು ಕೆಲವು ಹುಡುಗರನ್ನು ಕರೆಯಿಸಿ ಅವರನ್ನು ಕುರಿತು ಹೇಳಿದ್ದೇನೆಂದರೆ, ನೀವು ಆಟವಾಡುತ್ತಾ ಈ ಸಿದ್ಧರನ್ನು ನಮ್ಮ ಮನೆಗೆ ಕರೆದುಕೊಂಡು ಬಂದರೆ ನಿಮಗೆ ಕಡ್ಲಿ ಬೆಲ್ಲವನ್ನು ಕೊಡುವೆನು. ಇದನ್ನು ಕೇಳಿ ಹತ್ತಿಪ್ಪತ್ತು ಹುಡುಗರು ಕೂಡಿ ಸಿದ್ಧರ ಕೂಡ ಚೆಂಡಿನ ಆಟವಾಡುತ್ತಾ ತುಳಜಪ್ಪನ ಮನೆಯ ಕಡೆಗೆ ಹೋದರು. ತುಳಜಪ್ಪನ ಮನೆಯ ಮುಂದೆ ಮಹಾತ್ಮರು ಬಂದ ಕೂಡಲೇ ಆತನು ಬಂದು ಇವರ ಕೈ ಹಿಡಿದು ಮನೆಯೊಳಗೆ ಕರಕೊಂಡು ಹೋಗಿ ಮಂಚದ ಮೇಲೆ ಕುಳ್ಳಿರಿಸಿದರು. ಅನಂತರ ತುಳಜಪ್ಪನ ಹುಡುಗರಿಗೆಲ್ಲ ಕಡ್ಲಿ ಪುಟಾಣಿ ಕೊಟ್ಟು ಕಳುಹಿಸಿದನು. ಬಳಿಕ ಆ ಸದ್ಭಕ್ತನು ಓಣಿಯೊಳಗೆ ಗೃಹಸ್ಥರನ್ನೆಲ್ಲ ಕರೆದುಕೊಂಡು ಬಂದು ಸಿದ್ಧಾರೂಢರನ್ನು ಹೊರಗೆ ಕರೆದುಕೊಂಡು ಹೋಗಿ ಕ್ಷೌರ ಸ್ನಾನಾದಿಗಳನ್ನು ಮಾಡಿಸಿದನು. ಆಮೇಲೆ ದಿವ್ಯಪೀಠದ ಮೇಲೆ ಕೂಡಿಸಿ ಯಥಾಯೋಗ್ಯ ಪೂಜಾದಿಗಳನ್ನು ಮಾಡಿ ಪಂಚಪಕ್ವಾನಗಳನ್ನು ಭೋಜನ ಮಾಡಿಸಿದನು. ಭೋಜನಾಂತರದ ಮೃದು ಶಯ್ಯೆಯ ಮೇಲೆ ಸದ್ಗುರುಗಳನ್ನು ಮಲಗಿಸಿದರು. ನಿತ್ಯದಲ್ಲಿಯೂ ಸದ್ಭಕ್ತರು ಬರುತ್ತಿದ್ದು ಸಿದ್ಧರ ಕೂಡ ವೇದಾಂತ ವಿಚಾರವನ್ನು ಚರ್ಚೆ ಮಾಡುತ್ತಾ ತಮ್ಮ ಶಂಕೆಗಳನ್ನು ಪರಿಹರಿಸಿಕೊಳ್ಳುತ್ತಿದ್ದರು. ಸಿದ್ಧರು ಬ್ರಹ್ಮಜ್ಞಾನಿಗಳೆಂಬ ವಾರ್ತೆಯನ್ನು ಶಹರದೊಳಗೆಲ್ಲ ಪಸರಿಸಿಕೊಂಡು ಮತ್ತು ನಾಲ್ಕು ಕಡೆಯಿಂದ ಜಿಜ್ಞಾಸಿಗಳು ಮಹಾತ್ಮರ ಭಾಷಣವನ್ನು ಶ್ರವಣ ಮಾಡಲಿಕ್ಕೆ ಬರುತ್ತಿದ್ದರು. ಆಗ ಸಿದ್ಧರು ತುಳಜಪ್ಪನನ್ನು ಕುರಿತು ಅನ್ನುತ್ತಾರೆ, ಹಾರಾಡುತ್ತಿದ್ದ ಪಕ್ಷಿಯನ್ನು ಗೂಡಿನೊಳಗೆ ಬಂಧನ ಮಾಡಿದಂತೆ ನೀನು ನನ್ನನ್ನು ಇಲ್ಲಿ ಇಟ್ಟುಕೊಂಡಿರುವಿ. ನನ್ನ ಮನಸ್ಸಿನಲ್ಲಿ ಇದು ಸುಖಕವಾಗುವುದಿಲ್ಲ. ನನ್ನನ್ನು ಅದೇ ಮಸದಿಯೊಳಗೆ ಬಿಟ್ಟು ಬಿಡು. ಆಗ ತುಳಜಪ್ಪನು ಅದೇ ಪ್ರಕಾರ ಮಾಡಿದನು. ಸಿದ್ಧರಿರುವ ಸ್ಥಳವನ್ನು ಕೇಳಿಕೊಂಡು ಸರ್ವರೂ ಬರತೊಡಗಿದರು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ವಕೀಲ, ಫೌಜದಾರ, ಮಾಮಲೆದಾರ ಇವರೂ ಸಹ ಮಹಾತ್ಮರ ದರ್ಶನಕ್ಕೆ ಬಂದು ಅವರ ಪಶ್ಚಾತ್ತಾಪಪಟ್ಟು ಅವರ ಚರಣಗಳಿಗೆರಗಿದರು.
ಸುಖ ದುಃಖ ಮಾನಪಮಾನಗಳಲ್ಲಿ ಸಮಾನ ಬುದ್ಧಿಯುಳ್ಳ ಮತ್ತು ದ್ವೇಷರಹಿತವಾದ ಸಿದ್ಧ ಮಹಾತ್ಮರು ಸರ್ವರೂ ಕೂಡ ಮೃದುಭಾಷಣ ಮಾಡುತ್ತಿದ್ದು ಅವರೆಲ್ಲರ ಮನಸ್ಸಿಗೆ ಆನಂದವಾಗಿ ದರ್ಶನ ಮಾತ್ರದಿಂದ ಕೃತಕೃತ್ಯರೆನಿಸಿಕೊಂಡು ಹೋಗುತ್ತಿದ್ದರು. ಯಾವುದೊಂದು ಮನೆಯೊಳಗೆ ರೋಗಗ್ರಸ್ತರಿದ್ದರೆ ಕೂಡಲೇ ಸಿದ್ಧರ ಚರಣಗಳ ಮೇಲೆ ಅವರನ್ನು ಹಾಕುತ್ತಿದ್ದರು. ತಕ್ಷಣವೇ ಅವರ ಪೀಡೆಗಳು ನಿವಾರಣೆಯಾಗುತ್ತಿದ್ದವು. ಒಂದು ದಿನ ಮಹಾತ್ಮರು ಕೂಡುವ ಸ್ಥಾನದ ಮುಂದೆ ಮೈದಾನಿನಲ್ಲಿ 18 ಕುಲದವರೆಲ್ಲರೂ ಕೂಡಿ ತಮ್ಮ ತಮ್ಮ ಕುಲವರ್ಣಾದಿಗಳನ್ನು ಶ್ರೇಷ್ಠವೆಂಬ ವಿವಾದ ಮಾಡುತ್ತಿದ್ದರು. ಅವರೆಲ್ಲರೂ ಕಡೆಗೆ ಆ ವಾದವನ್ನು ಸಿದ್ಧರ ಮುಂದೆ ತರಲು ಅವರನ್ನು ಕುರಿತು ಸಿದ್ಧರೆಂದದ್ದು, ದೇವರು ಅನೇಕವಿಲ್ಲದ ಸರ್ವರಿಗೂ ಒಬ್ಬನೇ ಇರುವನು. ಆದರೆ ಅವನನ್ನು ಹೊಂದಲಿಕ್ಕೆ ಮಾರ್ಗಗಳು ಅನೇಕ ಇರುವವು. ಒಂದೇ ಊರಿಗೆ ಹೋಗಲಿಕ್ಕೆ ಹೇಗೆ ಅನೇಕ ರಸ್ತೆಗಳಿರುವವೋ ಹಾಗೆ ದೇವರ ಸ್ಥಾನಕ್ಕೆ ಮುಟ್ಟಬೇಕಾದರೆ ಅನೇಕ ಮತಗಳಿರುತ್ತವೆ. ದೇವರ ಕೃಪೆಯು ಸರ್ವ ಜೀವಿಗಳಿಗೂ ಸಾಧ್ಯವಿದೆ ಎಂದು ನಿರ್ವಿವಾದವಾಗಿರುವುದು. ಇದನ್ನು ಕೇಳಿದ ಕೂಡಲೇ ಅವರೆಲ್ಲರೂ ವಾದವನ್ನು ಬಿಟ್ಟು ಸಿದ್ಧರಿಗೆ ನಮಸ್ಕರಿಸಿ ಅಲ್ಲಿಂದ ಹೋದರು. ಹೀಗೆ ಕೆಲವು ಕಾಲ ವಿಜಾಪುರದಲ್ಲಿ ಕಳೆದು ಆಮೇಲೆ ಸಿದ್ಧಯತಿಗಳು ಪುನಃ ಸಂಚಾರಕ್ಕೆ ಹೊರಟರು. ಆಗ ಊರೊಳಗಿನ ಭಕ್ತ ಜನರೆಲ್ಲರೂ ಬಂದು ಸಿದ್ಧರನ್ನು ಕುರಿತು ಪ್ರಾರ್ಥಿಸುತ್ತಾರೆ, ಸದ್ಗುರುನಾಥರೇ, ನೀವು ಇಲ್ಲಿಂದ ಹೋದ ಮೇಲೆ ನಮ್ಮನ್ನು ತಾರಣ ಮಾಡುವವರು ಮತ್ಯಾರೂ ಇಲ್ಲ. ನಿಮ್ಮ ದರ್ಶನವು ನಮಗೆ ನಿತ್ಯ ಆಗುತ್ತಿರುವಾಗ ನಾವು ಸಹಜವಾಗಿ ಧನ್ಯರಾಗುತ್ತಿದ್ದೆವು. ಈ ವಚನವನ್ನು ಕೇಳಿ ಸಿದ್ಧ ಮಹಾತ್ಮರು ಅನ್ನುತ್ತಾರೆ, ಹೇ ಸದ್ಭಕ್ತಗಳಿರ, ಕೇಳಿರಿ. ನೀವು ಜ್ಞಾನ ಬೀಜ ಮಾತ್ರ ತೆಗೆದುಕೊಂಡಿರುವಿರಿ. ಮುಂದೆ ಅದಕ್ಕೆ ಅಂಕುರ ಬರುವುದು, ಹೃದಯವೆಂಬ ಹೊಲದಲ್ಲಿ ಹುಟ್ಟಿರುವುದು. ಈ ಬೀಜದ ಅಂಕುರವನ್ನು ಸದ್ದರ್ಶನದಿಂದ ರಕ್ಷಿಸಬೇಕು, ಭಕ್ತಿಯುಕ್ತ ಕರ್ಮಗಳಿಂದ ಪಾಲಿಸಬೇಕು ಮತ್ತು ಆತ್ಮಜ್ಞಾನದಿಂದ ಪೋಷಿಸಬೇಕು. ಈ ಸಾಧನಗಳಿಂದ ಮುಂದೆ ನೀವು ನಿಶ್ಚಯವಾಗಿ ಉತ್ತಮ ಗತಿಯನ್ನು ಹೊಂದುವಿರಿ. ಅವುಗಳಿಂದ ನಿಮ್ಮ ಸಂಸಾರ ವಿಪತ್ತಿಯು ನಾಶವಾಗಿ ಬ್ರಹ್ಮಪ್ರಾಪ್ತಿಯು ಸುಲಭವಾಗುವುದು. ಈಗ ಅನ್ಯ ಸ್ಥಾನಗಳಲ್ಲಿರುವ ಜೀವರು ನನ್ನ ದಾರಿ ನೋಡುತ್ತಲಿದ್ದಾರೆ. ಅವರಿಗೆ ನನ್ನ ಬೋಧವನ್ನು ಕೊಡುವ ದಿಶೆಯಿಂದ ಆ ಜೀವರ ಕಡೆಗೆ ಈ ಶರೀರವು ಹೋಗುತ್ತದೆ. ಹೇಗೆ ನೀವು ನನಗೆ ಉಪಚಾರಗಳನ್ನು ಮಾಡಿದರೋ ಹಾಗೆ ಇಲ್ಲಿಗೆ ಬರುವ ಸಾಧು ಸತ್ಪುರುಷರುಗಳಿಗೆ ಮಾಡುತ್ತಾ ಇರಿ. ಆದ್ದರಿಂದ ನಿಮ್ಮ ಮನಸ್ಸಿನಲ್ಲಿ ಶಾಂತಿ ಪ್ರಾಪ್ತಿಯಾಗಿ ಸರ್ವ ರೀತಿಯಿಂದ ನಿಮಗೆ ಕಲ್ಯಾಣವೇ ಆದೀತು. ಪ್ರೇಮಪೂರ್ವಕವಾದ ಆ ಅಮೃತಮಯ ಭಾಷಣವನ್ನು ಕೇಳಿ ಸರ್ವರ ನೇತ್ರಗಳಿಂದ ಪ್ರೇಮಾಶ್ರುಗಳು ಇಳಿದವು ಮತ್ತು ಕಂಠವು ಸದ್ಗದಿತವಾಗಿ ಮಾತನಾಡಲಾರದೆ ಹೋದರು. ದಯಾಭರಿತರಾದ ಸದ್ಗುರುನಾಥರು ಅವರ ಪ್ರೇಮ ಸ್ಥಿತಿಯನ್ನು ನೋಡಿ ಆಶ್ವಾಸನ ಕೊಟ್ಟು ಅನ್ನುತ್ತಾರೆ, ಸದ್ಭಕ್ತರೇ, ಕೆಲವು ಕಾಲದ ಮೇಲೆ ಇಲ್ಲಿ ಸಮೀಪದ ಒಂದು ಊರಿಗೆ ನಾನು ಸತ್ಯವಾಗಿ ವಾಸ ಮಾಡುವೆನು. ಹೀಗೆ ನುಡಿದು ಸದ್ಗುರುನಾಥರು ದಕ್ಷಿಣ ದಿಕ್ಕಿಗೆ ನಡೆದರು. ಭಿಕ್ಷೆ ದಿಶೆಯಿಂದ ಮಾತ್ರ ಗ್ರಾಮದಲ್ಲಿ ಹೋಗುತ್ತಿದ್ದರು.
ಇತರ ಕಾಲವೆಲ್ಲ ಅರಣ್ಯಗಳಲ್ಲಿ ಕಳೆಯುತ್ತಿದ್ದರು. ಅಲ್ಲಿ ದನ ಕಾಯುವವರ ಕೂಡ ಆಡುತ್ತಿದ್ದು. ಹೀಗೆ ಜೀವನ್ಮುಕ್ತಿ ಸುಖದ ಸಲುವಾಗಿ ಜನಸಂಗವನ್ನು ಬಿಟ್ಟು ನಿಸ್ಸಂಗವಾಗಿ ಸಂಚಾರ ಮಾಡುತ್ತಲಿದ್ದರು. ಹೀಗೆ ಸಂಚರಿಸುತ್ತಾ ಸಿದ್ಧಾರೂಢರು ಸಿದ್ದಾಪುರಕ್ಕೆ ಬರಲು ಅಲ್ಲಿ ಒಂದು ಚಮತ್ಕಾರವನ್ನು ನೋಡಿದರು. ಒಬ್ಬ ಜಂಗಮ ಹಠಯೋಗಿಯು ಕೈಗಳನ್ನು ನೆಲಕ್ಕೆ ಹಚ್ಚಿ ಕಾಲುಗಳನ್ನು ಮೇಲೆ ಮಾಡಿ ಗಜಂ ನಿಂತಿದ್ದನು. ಹೇಗೆಂದು ಸಿದ್ಧರು ಆತನಿಗೆ ವಿಚಾರಿಸಲು ಆತನು, ನಾನು ಹೀಗೆ ಮಾಡುವುದೇಕೆಂದರೆ ಈ ಗ್ರಾಮದವರೆಲ್ಲರೂ ಕೂಡಿ ಸಹಸ್ರ ಜಂಗಮಾರ್ಚನೆ ಮಾಡಿದರೇನೆ ನಾನು ಗಜಂ ಇಳಿಸುವೆನು, ಇಲ್ಲವಾದರೆ ಹೀಗೇ ಉಪವಾಸ ನಿಂತು ಬಿಡುವೆನು. ಈತನು ಜಂಗಮನಾಗಿ ತಮ್ಮ ಗ್ರಾಮಗಳಲ್ಲಿ ಉಪವಾಸ ನಿಂತು ಇರುವಾಗ ನಾವು ಹೇಗೆ ಊಟ ಮಾಡಬೇಕೆಂದು ಊರವರೆಲ್ಲರೂ ಊಟ ಮಾಡದೇ ಇರುತ್ತಿರಲು ಬಹಳವಾಗಿ ತಳಮಳಿಸುತ್ತಿರುವರು. ಆ ಜನರು ಕಂಡು ಅವಧೂತರು ಅವರನ್ನು ಕುರಿತು, ಸದ್ಭಕ್ತರೇ, ನನ್ನ ವಚನವನ್ನು ಕೇಳಿರಿ. ನೀವು ಸಹಸ್ರ ಜಂಗಮಾರ್ಚನೆ ಮಾಡಿಸುವುದೆಂದು ಈ ಜಂಗಮನಿಗೆ ಹೇಳಿ ನಮಸ್ಕಾರ ಮಾಡಿರಿ. ನಾನು ಆತನಿಗೆ ಸಮಾಧಾನ ಮಾಡುತ್ತೇನೆ ಎಂದು ಅಂದರು. ಅದನ್ನು ಕೇಳಿ ಗ್ರಾಮದ ಜನರು ಸಂತೋಷಯುಕ್ತರಾಗಿ ಸಹಸ್ರ ಜಂಗಮಾರ್ಚನೆ ಮಾಡಿಸುತ್ತೇವೆಂದು ಆ ಜಂಗಮನಿಗೆ ನಮಸ್ಕರಿಸಿದರು. ಆಗ ಆತನು ಗಜಂ ಇಳಿಸಿ ಕೂತಲು ಸಿದ್ಧರು ಕೂಡಲೇ ಬಂದು ಅವನನ್ನು ಕುರಿತು, ಜಂಗಮ ಭರಿತ ಜಂಗಮನಿರುವಾಗ ಯಾವ ಜಂಗಮನನ್ನು ಉಣಿಸುವಿ? ಜಂಗಮರೆಂದೇ ಕೆಲವರಿದ್ದಾರೆ ಅನ್ನುವಿಯಾದರೆ ಅಂಥವರು ಷಡೋರ್ಮಿ ಸಹಿತ ಜಂಗಮರೆಂದರೆ ಅವರು ಬದ್ಧರಿರುವುದರಿಂದ ಪೂಜೆಗೆ ಅಯೋಗ್ಯರು, ಶರ್ಮರಿ ಸಹಿತ ಇರುವರು, ರಹಿತರಿರುವರು. ಷಡರ್ಮಿ ಸಹಿತ ಜಂಗಮರೆಂದರೆ ಅವರು ಬದ್ಧರಿರುವ ಪೂಜೆಗೆ ಅಯೋಗ್ಯರು. ಷಡರ್ಮಿ ರಹಿತರೆಂದ ಮೇಲೆ ನಿತ್ಯತೃಪ್ತರಾದ ಅಂಥವರಿಗೆ ನೈವೇದ್ಯವು ನಿಷ್ಪ್ರಯೋಜನವಾಗಿರುತ್ತದೆ ಎಂದು ನುಡಿದ ಶಾಸ್ತ್ರಿಯು ಭಾಷಣವನ್ನು ಕೇಳಿ ಕೂಡಲೇ ಆ ಜಂಗಮನು ನಿರುತ್ಥಾನನಾದನು. ಆಮೇಲೆ ಏಕಾಂತದಲ್ಲಿ ಅವನನ್ನು ಕರೆದುಕೊಂಡು ಹೋಗಿ ಸಿದ್ಧರು, ಈ ಡಾಂಭಿಕ ವರ್ತನವನ್ನು ಬಿಟ್ಟುಬಿಡು. ಜನರಿಗೆ ಇದು ತಿಳಿಯಿತೆಂದರೆ ನಿನಗೇ ಅಪಮಾನವಾಗುವುದು ಎಂದು ಅಂದದ್ದು ಕೇಳಿ ಆತನು ಲಜ್ಜಿತನಾದನು. ಆಮೇಲೆ ಸಿದ್ಧನಾಥರು ಹಾಲು ಮತ್ತು ಸಕ್ಕರೆ ತರಿಸಿ ಆ ಜಂಗಮನಿಗೆ ಕೊಟ್ಟು ಜನರನ್ನು ಕೂರಿಸಿ, ಜಂಗಮನನ್ನು ಜಗದ್ಭರಿತನಿರುವನು, ಈ ಜಂಗಮನಿಗೆ ತೃಪ್ತಿ ಮಾಡುವುದರಿಂದ ಜಗತ್ತೆಲ್ಲ ತೃಪ್ತಿಯಾಯಿತೆಂದು ತಿಳಿಯಿರಿ. ಈಗ ನೀವು ನಿಶ್ಚಯವಾಗಿ ನಿಮ್ಮ ಗೃಹಕೃತ್ಯಗಳಿಗೆ ಕಾರ್ಯಗಳಿಗೆ ಉದ್ಯುಕ್ತರಾಗಿರಿ ಎಂದು ನುಡಿಯಲು ಅವರೆಲ್ಲರೂ ಸದ್ಗುರುಗಳನ್ನು ಸ್ತುತಿಸುತ್ತಾ ಆನಂದದಿಂದ ಮನೆಗಳಿಗೆ ತೆರಳಿದರು. ಸಿದ್ಧಯತೀಶ್ವರನು ಅಲ್ಲಿಂದ ಮುಂದೆ ಹೋಗುತ್ತಿರುವಾಗ ಯಾದವಾಡಕ್ಕೆ ಬಂದು ಮನೆಯ ಮುಂದೆ ಭಿಕ್ಷೆಗೆ ನಿಲ್ಲಲು ಒಬ್ಬ ಸ್ತ್ರೀಯಳು ಅವರಿಗೆ ಒಂದು ರೊಟ್ಟಿ ಕೊಟ್ಟಳು. ಆ ರೊಟ್ಟಿಯ ಮೇಲೆ ಸ್ವಲ್ಪ ಪಲ್ಯವಿರಲು ರೊಟ್ಟಿ ತುಂಬ ಪಲ್ಯವಿಲ್ಲವಲ್ಲ ಎಂದು ಮಹಾತ್ಮರು ನುಡಿದರು. ಆಗ ಆಕೆಯು ಅದೇ ಪಲ್ಯವನ್ನು ರೊಟ್ಟಿ ಮೇಲೆಲ್ಲ ಸವರಿಕೊಂಡಲು ಸಿದ್ಧರು ಈಗ ಮುರಿಯಲಿಕ್ಕೆ ರೊಟ್ಟಿಯಿಲ್ಲವಲ್ಲ ಅಂದರು. ಇದನ್ನು ಕೇಳಿ ಆಕೆಯು ನಗುತ್ತಾ ಈತನು ಹುಚ್ಚನಿದ್ದಾನೆ ಎಂದು ಒಳಗೆ ಹೋದಳು. ಈ ಪ್ರಕಾರ ಉನ್ಮತ್ತಚರ್ಯೆಯನ್ನು ತೋರಿಸುತ್ತಾ ಅವಧೂತರು ಸಂಚರಿಸುತ್ತಿದ್ದರು. ಹಾಗೆ ರೊಟ್ಟಿ ಕೈಯಲ್ಲಿ ಹಿಡಿದುಕೊಂಡು ಸಿದ್ಧರು ಅಲ್ಲಮಯ್ಯ ಎಂಬ ಪುರಾಣಿಕನು ತನ್ನ ಮನೆಯೊಳಗೆ ಪುರಾಣ ಹೇಳುತ್ತಿರುವುದನ್ನು ನೋಡಿ ಒಳನುಗ್ಗಿದನು. ಮಹಾತ್ಮರು ಈ ಉನ್ಮತ್ತ ಚರ್ಚೆಯನ್ನು ಕಂಡು ಪುರಾಣಿಕನು ಅಲ್ಲಿದ್ದವರನ್ನು ಕುರಿತು ಈ ಭವಿಯನ್ನು ಹೊರಗೆ ಹಾಕಿರಿ ಎಂದೆನ್ನಲು ಸಿದ್ಧರು ಬಲಾತ್ಕಾರದಿಂದ ಒಳಗೆ ಉಳಿದರು. ಆಗ ಪುರಾಣವು ಯಥಾರೀತಿ ನಡೆಯುತ್ತಿರುವಾಗ ಆ ಚನ್ನಬಸವ ಪುರಾಣದೊಳಗಿನ ಈಶ್ವರನ ಪಂಚವಿಂಶತಿ ಲೀಲೆಗಳ ಪೈಕಿ ಅಂಧಕಾಸುರತ್ವವನ್ನು ಪುರಾಣಿಕನು ನಿರೂಪಿಸುತ್ತಿದ್ದನು. ಉಪಮಾಲಂಕಾರ ವರ್ಣಿಸುವಾಗ ಗಜದಂಥ ಆಮ್ರ ವೃಕ್ಷವಿದ್ದು ಅದರ ಎದುರಿಗೆ ಶಂಕರನು ತಪಸ್ಸು ಮಾಡುತ್ತಿರುವಾಗ ವೃಕ್ಷದ ಮೇಲೆ ಮಧು ಮಿತ್ರವೆಂಬ ಎರಡು ಪಕ್ಷಿಗಳು ಪರಸ್ಪರ ಭಾಷಣ ಮಾಡುತ್ತಿದ್ದವು. ಆಗ ವಿದ್ಯುಲ್ಲತಾ ಎಂಬ ಶಬ್ದವು ಬರಲು ಪುರಾಣಿಕನನ್ನು ಕುರಿತು ಸಿದ್ಧರು, ವಿದ್ಯುಲ್ಲತಾ ಈ ಶಬ್ದಕ್ಕೆ ಸಂಬಂಧ ಯಾವುದು, ವೃಕ್ಷವೋ ಗಜವೋ ಎಂದು ಕೇಳಲು ಪುರಾಣಿಕನು ನಿರ್ಣಯ ಹೇಳಲಾರದೆ ನಿರುತ್ತರನಾದನು. ಆಗ ಅವಧೂತರೆನ್ನುತ್ತಾರೆ, ಆ ಶಬ್ದಕ್ಕೆ ವೃಕ್ಷಕ್ಕೆ ಸಂಬಂಧವಾಗಿದ್ದರೆ ವೃಕ್ಷವು ಸ್ಥಾವರ ಸ್ಥಿತಿಯಿದ್ದು ಅದು ವಿರುದ್ಧವಾಗುವುದು. ಗಜಕ್ಕೆ ಹ್ಯಾಗೆ ಸಂಬಂಧವಾಗುವುದು? ಪುರಾಣಿಕನು ಈ ವಿವೇಚನವನ್ನು ಕೇಳಿ ಈತನು ನಾನು ತಿಳಿದಂತೆ ಹುಚ್ಚ ಭಯವಿಲ್ಲ, ಈ ವ್ಯಕ್ತಿ ಬೇರೆ ಇದೆ ಎಂದು ಚಿಂತಿಸುತ್ತಾ ಮಹಾತ್ಮರೇ, ನೀವೇ ಹೇಳಿರಿ ಎಂದು ನುಡಿಯಲು ಸಿದ್ಧಗುರುಗಳು, ದರ್ಪಣದಲ್ಲಿ ಚಿದಾಭಾಸನ ಪ್ರತಿಬಿಂಬಿಸುತ್ತದೆ. ಈ ಚಿದಾಭಾಸನಿಗೆ ವಿದ್ಯುಲ್ಲತೆ ಉಪಮೆ ಸಲ್ಲುತ್ತದೆ. ಹ್ಯಾಗೆ ಕಗ್ಗತ್ತಲೆಯ ರಾತ್ರಿಯಲ್ಲಿ ಮೇಘಾಗ್ನಿಯೊಳಗೆ ವಿದ್ಯುಲ್ಲತೆ ಹೊರಟು ಕ್ಷಣದಲ್ಲಿ ಸರ್ವ ವಸ್ತುಗಳನ್ನು ಭಾವಿಸಿ ಕೂಡಲೇ ತನ್ನ ಆಶ್ರಯವಾದ ಮೇಘದೊಳಗೆ ಐಕ್ಯವಾಗುವುದೋ ಹಾಗೆ ಕೂಟಸ್ಥ ಸನ್ನಿಧಿಯಲ್ಲಿ ಕಲ್ಪಿತ ಬುದ್ಧಿಯನ್ನು ಪ್ರತಿಬಿಂಬಿತವಾಗಿ ಚಿದಾಭಾಸನು ಸರ್ವ ಉಪಮೇಯನಾಗುವನು ಎಂದು ಹೇಳಿ ಅವಧೂತರು ತಮ್ಮ ಕೈಯಲ್ಲಿದ್ದ ರೊಟ್ಟಿಯನ್ನು ಪುರಾಣದ ಮೇಲೆ ಇಟ್ಟು ಬಿಟ್ಟರು. ಪುರಾಣಿಕನು ಆ ರೊಟ್ಟಿಯನ್ನು ಕೈಯಲ್ಲಿ ತಕ್ಕೊಂಡು ಮಹಾಪ್ರಸಾದವೆಂದು ಮಸ್ತಕಕ್ಕೆ ಮುಟ್ಟಿಸಿದನು ಮತ್ತು ಪಾಪಂ ಪಾಪಂ ಅನ್ನುತ್ತಾ ಸಿದ್ಧರಿಗೆ ನಮ್ರಭಾವದಿಂದ ನಮಸ್ಕಾರ ಮಾಡಿ ಸಿದ್ಧರನ್ನು ಕುರಿತು, ನೀವು ಬ್ರಹ್ಮನಿಷ್ಠ ಸದ್ಗುರುಗಳಿರುವಿರಿ. ನಾನು ಕಾಶಿಗೆ ಹೋಗಬೇಕೆಂದು ನಿಶ್ಚಯಿಸಿದ್ದೇನೆ. ತಮ್ಮ ಆಜ್ಞೆಯಾಗಬೇಕು ಎಂದು ಕೇಳಲು ಸಿದ್ಧಾರೂಢರು, ಕಾಶಿಗೆ ಹೋದವರು ತಿರುಗಿ ಬರುವುದಿಲ್ಲ. ನೀನು ಅಲ್ಲಿಗೆ ಏಕೆ ಹೋಗುತ್ತೀ ಎಂದು ಕೇಳಲು ನಾನು ಹೋಗುವುದು ನಿಶ್ಚಯ ಇರುತ್ತೇನೆ ಎಂದು ಅಲ್ಲಮಯ್ಯ ಅಂದನು.
ಅದಕ್ಕೆ ಸಿದ್ಧಮುನಿಗಳು, ಹಾಗಾದರೆ ಹೋಗು, ಅಲ್ಲಿಯೇ ನಿನಗೆ ಮೋಕ್ಷ ಸಿಗುವುದು ಎಂದನ್ನಲು ಇದೇ ಆಶೀರ್ವಾದವೆಂದು ಆ ಸದ್ಗುಣಶಾಲಿಯಾದ ಪುರಾಣಿಕನು ಕೆಲವು ದಿನಗಳಾದ ಮೇಲೆ ಕಾಶಿ ಯಾತ್ರೆಗೆ ಹೋದನು. ಆದರೆ ಕಾಕತಾಳೀಯ ನ್ಯಾಯದಂತೆ ಅವನು ಅಲ್ಲಿಯೇ ತೀರಿಕೊಂಡನು. ಆಮೇಲೆ ಸಿದ್ಧಾರೂಢರು ಆ ಗ್ರಾಮವನ್ನು ಬಿಟ್ಟು ಕಿಲ್ಲೆಯೊಳಗಿನಿಂದ ಹೊರಬೀಳುವಾಗ 3 ಗಳಿಗ ರಾತ್ರಿಯಾಗಿದ್ದು ವಿಶೇಷ ಕತ್ತಲೆಯಾಗಿತ್ತು. ಅದೇ ಸಮಯದಲ್ಲಿ ಆ ಗ್ರಾಮದ ಫೌಜದಾರನು ಕೆಲವು ಸಿಪಾಯಿಯರನ್ನು ಕರೆದುಕೊಂಡು ಕಳ್ಳರ ತಪಾಸಣೆಗಾಗಿ ಮುಂದಿನಿಂದ ಬರುತ್ತಿದ್ದನು. ಆತನು ಸಿದ್ಧರನ್ನು ಕಂಡು ಪ್ರಶ್ನೆ ಮಾಡಲು ಮಹನೀಯರು ಉತ್ತರ ಕೊಡಲಿಲ್ಲ. ಚೋರಾಕಾರವಾದ ಫೌಜದಾರನ ಮನಸ್ಸು ಕಂಡವರೆಲ್ಲ ಕಳ್ಳರೆಂದು ಭಾವಿಸುತ್ತಿದ್ದು, ಹೀಗಾಗಿ ಆತನು ಸಿದ್ಧರನ್ನು ಕಳ್ಳನಂತೆ ಭಾವಿಸಿ ಅವರನ್ನು ಹೊಡೆಯಲೆರೆದರು. ಸಿಪಾಯರಿಗೆ ಆಜ್ಞಾಪಿಸಲು ಅವರು ಮಹಾತ್ಮರಿಗೆ ಯಥೇಚ್ಛ ಹೊಡೆದರು. ಅನಂತರ ಸಿದ್ಧರನ್ನು ಗ್ರಾಮದ ಹೊರಗೆ ಕಳುಹಿಸಲು ಸಿದ್ಧತೆಯನ್ನು ಒಂದು ಗುಡಿಯೊಳಗೆ ಹೋಗಿ ಮಲಗಿಕೊಂಡು ಆ ವಾರ್ತೆಯನ್ನು ಪುರಾಣಿಕನು ಕೇಳಿ ಅವನು ಗುರುಗಳನ್ನು ಶೋಧಿಸುತ್ತಾನೆ ಸಿದ್ಧರು ಮಲಗಿಕೊಂಡಿರುವ ಗುಡಿಗೆ ಬಂದನು. ನೋವಿನಿಂದಲೂ ಶ್ರಮದಿಂದಲೂ ಬಿದ್ದಿರುವ ಸದ್ಗುರುನಾಥರನ್ನು ಕಂಡು ಮರಳಿ ಗ್ರಾಮಕ್ಕೆ ಬರಬೇಕೆಂದು ಪ್ರಾರ್ಥಿಸಲು ಸಿದ್ಧರು ಒಪ್ಪಿಕೊಳ್ಳದಿರಲು ಆತನು ಗ್ರಾಮದೊಳಗಿಂದ ಮಹಾತ್ಮರಿಗೋಸ್ಕರ ನೈವೇದ್ಯವನ್ನು ತರಿಸಿದನು. ಅದನ್ನು ಅರ್ಪಿಸಿ ಬಹ ಕನಿಕರದಿಂದ, ಹೇ ಸಿದ್ಧಗುರುಗಳೇ, ನಿಮ್ಮನ್ನು ನೋಡಿ ನನ್ನ ಕಣ್ಣೊಳಗಿನಿಂದ ನೀರು ಸುರಿಯುತ್ತವೆ. ದುರ್ಧರವಾದ ಪ್ರಾರಬ್ಧವು ನಿಮ್ಮನ್ನು ಕಾಡುವುದು ನಮ್ಮಿಂದ ನೋಡಲಾಗುವುದಿಲ್ಲ. ಇದನ್ನು ಕೇಳಿ ಸದ್ಗುರುರಾಯರು ಹಿಂದಿನ ವೃತ್ತವನ್ನು ನೆನಪು ಮಾಡಿ, ಅದರ ಮುಂದೆ ಇದು ಏನೇನೂ ಅಲ್ಲ. ಅದೇನೆಂದರೆ ಬಳ್ಳಾರಿಯಲ್ಲಿ ರಸ್ತೆ ಮೇಲಿಂದ ಒಮ್ಮೆ ಹೋಗುತ್ತಿರುವಾಗ ಅವರು ಒಬ್ಬರ ಮನೆಗೆ ಮುಂದೆ ನಿಂತರು. ಆಗ ದ್ವಾರಪಾಲಕನು ಬಂದು, ಬಾಬಾಜಿ, ನೀನು ಯಾರು ಇದ್ದಿ ಎಂದು ಕೇಳಲು ಮಹಾತ್ಮರು ಉತ್ತರ ಕೊಡಲಿಲ್ಲ. ಆಗ ಆತನು ಬಹಳ ಸಿಟ್ಟಿನಿಂದ, ಮೊನ್ನೆ ಸಾಹುಕಾರನ ಮನೆಗೆ ಕನ್ನ ಹಾಕಿದ್ದೀರಿ, ಈಗ ಪಾಳತಿ ನೋಡಲಿಕ್ಕೆ ಬಂದಿರುವಿ, ನನಗೆ ಗೊತ್ತಾಯಿತು ಎಂದು ನುಡಿದು ಸಿದ್ಧರನ್ನು ಹಿಡಿದು ನೂಕಿದನು. ಆಗ ಸಿದ್ಧರು ಪಾವಟೆಕೆಯ ಕಲ್ಲು ಮೇಲೆ ರಪ್ಪನೆ ಬಿದ್ದು ಮೊಣಕಾಲಿಗೆ ಗಾಯವಾಗಿ ರಕ್ತ ಬಂತು. ಈಗ ಸದ್ಗುರುಗಳು ಆ ಸಂಗತಿಯನ್ನು ನೆನಪು ಮಾಡಿದ ಗಾಯದ ಮೇಲೆ ಕೈ ಸವರುತ್ತಾ, ನನಗೆ ಕಿಂಚಾದರೂ ದುಃಖವಿಲ್ಲ, ನಿಸ್ಸಂಗವಾಗುತ್ತಿರುವಾಗ ಪ್ರಾಪ್ತವಾಗುವ ಸುಖವು ಜನಸಂಘದಲ್ಲಿ ಸಿಗಲಾರದು ಎಂದು ಪುರಾಣಿಕನಿಗೆ ಸಮಾಧಾನ ಮಾಡಿದರು. ಪುರಾಣಿಕನು ರಾತ್ರಿ ಆ ಗುಡಿಯಲ್ಲಿಯೇ ಸಿದ್ಧರ ಸಂಗತಿಯನ್ನು ಕಳೆದು ಮರುದಿನ ಮುಂಜಾನೆ ಸಿದ್ಧಾರೂಢರು ಅಲ್ಲಿಂದ ಹೊರಡುವಾಗ ಪುರಾಣಿಕನು ಸಿದ್ಧರನ್ನು ಬಹುಪ್ರೇಮದಿಂದ ನಮಸ್ಕರಿಸಿ ತನ್ನ ಗೃಹಕ್ಕೆ ತೆರಳಿದನು. ಮುಂದಿನ ಅಧ್ಯಾಯದಲ್ಲಿ ಬಹಳ ಸುಂದರವಾದ ಕಥೆ ಇರುವುದು. ಅದನ್ನು ಶ್ರೋತೃ ಜನರು ಆದರದಿಂದ ಶ್ರವಣ ಮಾಡತಕ್ಕದ್ದು. ಭಾವಕ ಜನರು ಪ್ರೇಮದಿಂದ ಈ ಚರಿತ್ರೆಯನ್ನು ಕೇಳುವುದರಿಂದ ಮೋಕ್ಷಕ್ಕೆ ಇದು ಸಾಧನವಾಗಿರುತ್ತದೆ ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಈ 11ನೇ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಸಮರ್ಪಿಸುತ್ತಿರುವನು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.